Praise Lord. ದೇವರು ಏಸುಕ್ರಿಸ್ತರ ಮುಖಾಂತರವಾಗಿ ನಮ್ಮೆಲ್ಲರನ್ನೂ ಪಾಪದ ದಾಸತ್ವದಿಂದ ಬಿಡಿಸಿ ಪರಿಶುದ್ಧತೆಯ ಜೀವಿತವನ್ನು ಜೀವಿಸಲು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ನಮಗೆ ಪ್ರಶ್ನೆ ಬರ್ಬೋದು, ಇಡೀ ಲೋಕ ಕೇಡಿಗನ ವಶದಲ್ಲಿ ಇದೆ ಎಂಬುದಾಗಿ ವಾಕ್ಯ ಹೇಳುವಂತೆ ಹೇಗೆ ಇದರ ಮಧ್ಯದಲ್ಲಿ ನಾನು ಪರಿಶುದ್ಧತೆಯ ಜೀವನ ಜೀವಿಸುವುದು ಜೀವಿಸುವುದು ಎಂಬುದಾಗಿ. ಇದಕ್ಕೆ ನಾವು ವಾಕ್ಯ ಓದೋದಾದ್ರೆ ಆದಿಕಾಂಡ ಆರನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ ಹೇಳ್ತದೆ, ನೋಹನು ಸತ್ಪುರುಷ, ಅವನಂತ ನಿರ್ದೋಷಿ ಆ ಕಾಲದಲ್ಲಿ ಯಾರೂ ಇರಲಿಲ್ಲ, ದೇವರೊಡನೆ ಆತ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಿದ್ದ. ಪ್ರಿಯರೇ, ನೋಹನ ಕಾಲದಲ್ಲಿ ಇಡೀ ಜಗತ್ತು ಕೆಟ್ಟು ಹೋಗಿತ್ತು. ಆದರೆ ನೋಹ ಮಾತ್ರ ಆ ಒಂದು ಕೆಟ್ಟತನಕ್ಕೆ ಒಳಗಾಗದೆ ನಿರ್ದೋಷಿಯಾಗಿ ಸತ್ಪುರುಷರಾಗಿ ಜೀವಿಸೋದಕ್ಕೆ ಸಾಧ್ಯವಾಯಿತು. ಹೇಗೆ ಅಂದರೆ ನೋಹನು ದೇವರೊಡನೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಿದ್ದ ಎಂಬುದಾಗಿ ವಾಕ್ಯ ಹೇಳ್ತದೆ. ಅದೇ ರೀತಿಯಲ್ಲೇ ನಾವು ಕೂಡ ದೇವರ ಅನ್ಯೋನ್ಯತೆಯಲ್ಲಿ ಅವರೊಂದಿಗೆ ನಡೆಯುವಾಗ ಮಾತ್ರನೇ ನಾವು ಕೂಡ ಪರಿಶುದ್ಧರಾಗಿ ಜೀವಿಸೋದಕ್ಕೆ ಸಾಧ್ಯವಾಗ್ತದೆ. ಆದ್ರಿಂದ ಈ ಸಮಯದಲ್ಲಿ ನಾವು ತೀರ್ಮಾನ ಮಾಡೋಣ, ಲೋಕದಲ್ಲಿ ಜೀವಿಸುತ್ತಿದ್ದರೂ ಕೂಡ ಲೋಕದೊಂದಿಗೆ ನಾವು ಒಂದಾಗದೆ ದೇವರೊಂದಿಗೆ ಅವರ ವಚನಗಳ ಮುಖಾಂತರ ದೇವರೊಂದಿಗೆ ಒಂದಾಗುತ್ತಾ ನಾವು ಜೀವಿಸುತ್ತಾ ಪರಿಶುದ್ಧತೆಯಲ್ಲಿ ಬದುಕುವಂತೆ ಈ ಸಮಯದಲ್ಲಿ ತೀರ್ಮಾನಿಸುತ್ತಾ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಮ್ಮನ್ನು ನಿಮ್ಮ ಜೊತೆಯಲ್ಲಿ ಇರಲು ನೀವು ಆರಿಸಿಕೊಂಡಿದ್ದೀರಿ. ಪರಿಶುದ್ಧತೆಯ ಜೀವನ ಜೀವಿಸಲು ನೀವು ನಮ್ಮನ್ನು ಕರೆದಿದ್ದೀರಿ. ಲೋಕಕ್ಕೂ ಲೌಕಿಕವಾದವುಗಳಿಗೂ ನಾವು ಒಳಗಾಗದೆ ನಿಮ್ಮ ವಚನಗಳನ್ನು ನಾವು ಓದುತ್ತಾ ಧ್ಯಾನಿಸುತ್ತಾ ನಿಮ್ಮೊಂದಿಗೆ ನಿಮ್ಮ ಅನ್ಯೋನ್ಯತೆಯಲ್ಲಿ ನಡೆಯಲು ನಮ್ಮನ್ನು ಬಲಪಡಿಸಿರಿ. ನಿಮ್ಮ ಜ್ಞಾನದಿಂದ ನಮ್ಮನ್ನು ತುಂಬಿಸಿರಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.